ಆಭರಣ ಪ್ರಿಯರಿಗೆ ಮತ್ತೆ ಗುಡ್ ನ್ಯೂಸ್ ಸಿಗ್ತಾ ಇದೆ. ಚಿನ್ನದ ಬೆಲೆಯಲ್ಲಿ ಮತ್ತೆ ಭಾರಿ ಇಳಿಕೆ ಕಂಡು ಬರ್ತಾ ಇದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಎರಡ್ ಸಾವಿರದ ನೂರ ಮೂವತ್ತು ರೂಪಾಯಿ ಇಳಿಕೆ ಆಗಿದೆ. ಅನೇಕರು ಕಾಯ್ತಾ ಇದ್ರು, ಚಿನ್ನದ ಬೆಲೆ ಇನ್ನೂ ಏರಿಕೆ ಆಗುತ್ತಾ ಅಥವಾ ಇಳಿಕೆ ಆಗುತ್ತಾ, ಇಳಿಕೆ ಆದ್ರೆ ಮತ್ತಷ್ಟು ಬಂಗಾರ ಖರೀದಿ ಮಾಡಬಹುದು ಅಂತ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಈಗ ಎರಡ್ ಸಾವಿರದ ನೂರ ಮೂವತ್ತು ರೂಪಾಯಿ ಇಳಿಕೆ ಕಂಡು ಬಂದಿದೆ. ಇಪ್ಪತ್ತೆರಡು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಒಂದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇಳಿಕೆ ಕಂಡು ಬರ್ತಾ ಇರೋದು. ಪ್ರತಿ ಕೆಜಿ ಬೆಳ್ಳಿಯ ಬೆಲೆ ಒಂಬೈನೂರು ರೂಪಾಯಿ ಇಳಿಕೆ ಆಗಿದೆ. ಇಲ್ಲಿವರೆಗೂ ಕೂಡ ಚಿನ್ನ ಖರೀದಿ ಮಾಡುವಂಥವರಿಗೆ, ಆಭರಣ ಪ್ರಿಯರಿಗೆ ಒಂದು ಕುತೂಹಲ ಇದ್ದೇ ಇತ್ತು, ಮತ್ತೆ ಚಿನ್ನದ ಬೆಲೆ ಏನಾದರೂ ಇಳಿಕೆ ಆದರೆ ನಾವು ಮತ್ತೆ ಬಂಗಾರ ಖರೀದಿ ಮಾಡಬಹುದು ಅಂತೇಳಿ. ಹಾಗಾಗಿ ಈಗ ಚಿನ್ನದ ಬೆಲೆಯಲ್ಲಿ ಇಳಿಕೆ ಆಗಿರೋದ್ರಿಂದ ಆಭರಣ ಪ್ರಿಯರಿಗೆ ಇದು ಗುಡ್ ನ್ಯೂಸ್.